ಸಕಲ ವಿಧವಾಗಿ ನಮ್ಮೆಲ್ಲರನ್ನು ಸಂತೈಸುವಂಥ ತಂದೆಯಾದ ದೇವರಿಗೆ ಸೃಷ್ಟಿಕರ್ತನಾದ ನಜರೇತಿನ ಯೇಸುವಿನ ಪರಿಶುದ್ಧ ನಾಮದಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರವಾಗಲಿ. ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿ, ನಿಮ್ಮೆಲ್ಲರಿಗೂ ಯೇಸುವಿನ ಪರಿಶುದ್ಧ ನಾಮದಲ್ಲಿ ವಂದನೆಗಳು. ಈ ದಿನ ನಾವು ಕೇಳುವಂಥ ದೇವರ ವಾಕ್ಯ, ಬೆಟ್ಟಕ್ಕೆ ಮಾತಾಡ್ರಿ. ನಾವು ಮಾರ್ಕನ ಸುವಾರ್ತೆ ಹನ್ನೊಂದು ಹನ್ನೊಂದು ಅದರ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ನಾವು ಓದ್ತೇವೆ. ಯೇಸು ಹೇಳಿದ್ದೇನೆಂದರೆ, ನಿಮಗೆ ದೇವರಲ್ಲಿ ನಂಬಿಕೆ ಇರಲಿ. ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಯಾವನಾದರೂ ಈ ಬೆಟ್ಟಕ್ಕೆ ನೀನು ಕೆತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಎಂದು ಹೇಳಿ ತನ್ನ ಮನಸ್ಸಿನಲ್ಲಿ ಸಂಶಯ ಪಡದೆ ತಾನು ಹೇಳಿದ್ದು ಆಗುವುದೆಂದು ನಂಬಿದರೆ ಅವನು ಹೇಳಿದಂತೆಯೇ ಆಗುವುದು. ದೇವರ ಪರಿಶುದ್ಧವಾದಂಥ ವಾಕ್ಯಕ್ಕೆ ದೇವರಿಗೆ ಸ್ತೋತ್ರವಾಗಲಿ. ಯೇಸು ನಮಗಿಲ್ಲಿ ಸುಂದರವಾದಂಥ ರೆಸಿಪಿಯನ್ನು ಕೊಡ್ತಾ ಇದ್ದಾರೆ. ಬೆಟ್ಟಕ್ಕೆ ಮಾತಾಡ್ರಿ. ಬೆಟ್ಟದಂಥ ಸಮಸ್ಯೆಗಳು, ಬೆಟ್ಟದಂಥ ಪರಿಸ್ಥಿತಿಗಳು, ಬೆಟ್ಟದಂಥ ವಸ್ತುಗಳು, ಬೆಟ್ಟದಂಥ ಸಂಗತಿಗಳು, ಅವುಗಳನ್ನು ಬದಲಾವಣೆ ಆಗೋದಕ್ಕೋಸ್ಕರ ಅವುಗಳಿಗೆ ಮಾತಾಡ್ರಿ, ಅವುಗಳಿಗೆ ಹೇಳ್ರಿ, ಅವುಗಳಿಗೆ ಆದೇಶ ಮಾಡ್ರಿ. ಯೇಸು ಪ್ರಭು ನಮಗೆ ಕಲಿಸ್ತಾ ಇದ್ದಾರೆ, ನಮಗೆ ಹೇಳ್ತಾ ಇದ್ದಾರೆ, ನೀವು ಹೇಳಿದ್ದರೆ, ಸಂಶಯ ಪಡದಿದ್ದರೆ ನೀವು ಹೇಳಿದಂತೆಯೇ ಆಗುತ್ತೆ. ಅದ್ರಗೋಸ್ಕರ ಬೆಟ್ಟದಂಥ ಸಮಸ್ಯೆಗಳಿಗೆ ಮಾತಾಡ್ರಿ. ಇನ್ನೊಂದು ಮಾತಿನಲ್ಲಿ ಹೇಳಬೇಕಾದ್ರೆ, ನಮಗೆ ಬೇಡದಂಥ ವಸ್ತುಗಳು ನಾವು ನೋಡುವಾಗ, ಬೇಡದೇ ಇರುವಂಥ ವಸ್ತುಗಳು ನಾವು ಅನುಭವಿಸುವಾಗ, ಆಶೆಹೀನ್ ಸ್ಥಿತಿಗಳನ್ನು ನಾವು ನಮ್ಮ ಕಣ್ಣಿಂದ ನೋಡುವಾಗ ಅವುಗಳನ್ನು ಬದಲಾಯಿಸುವುದಕ್ಕೋಸ್ಕರ ನಂಬಿಕೆಯಿಂದ ತುಂಬಿದಂಥ ಮಾತುಗಳಿಂದ ಅರಿಕೆ ಮಾಡುವಂಥ, ಘೋಷಣೆ ಮಾಡುವಂಥ, ಹೇಳುವಂಥ ಅವಶ್ಯಕತೆ ಇದೆ. ಬಹಳ ಜನ ದುಃಖ ಏನಂತಂದ್ರೆ, ಬೆಟ್ಟಕ್ಕೆ ಮಾತಾಡ್ರಿ ಅಂತಂದ್ರೆ ಬೆಟ್ಟದ ವಿಷಯದಲ್ಲಿ ಮಾತಾಡ್ಕೋತಾ ಕೂತ್ಕೊಳ್ತಾರೆ. ಅವ್ರ ಜೀವನದಲ್ಲಿ ಪರೀಕ್ಷೆಗಳು, ಶೋಧನೆಗಳು ಅವರು ನೋಡ್ತಾ ಇರಬೇಕಾದ್ರೆ ಅವುಗಳಿಗೆ ಹೇಳೋದು ಬಿಟ್ಟು, ಆದೇಶ ಮಾಡೋದು ಬಿಟ್ಟು ಅವುಗಳ ವಿಷಯವಾಗಿ ಚರ್ಚೆ ಮಾಡ್ತಾರೆ.
ಮತ್ತು ಅನೇಕರಿಗೆ ಅವುಗಳನ್ನು ತಿಳಿಸ್ತಾರೆ, ಸಿಕಾಯತ್ ಮಾಡ್ತಾರೆ. ಹಾಗಾಗಿ ಜನರಿಗೆ ನಾವು ತಿಳಿಸೋದ್ರಿಂದ, ಇದರ ವಿಷಯವಾಗಿ ಹೇಳುವುದರಿಂದ ಅವರಿಂದ ನಮಗೆ ಸಹಾನುಭೂತಿ ಮಾತ್ರ ಸಿಗುತ್ತೆ. ಆದರೆ ಪರಿಸ್ಥಿತಿ ಬದಲಾಗುವುದಿಲ್ಲ. ಪರಿಸ್ಥಿತಿ, ಸ್ಥಿತಿಗಳು, ಬೆಟ್ಟದಂತಿರುವಂಥ ಸಂಗತಿಗಳು ಬದಲಾಗಬೇಕಾದ್ರೆ ನಮ್ಮ ಕರ್ತನು ನಮಗೆ ಹೇಳಿದ್ದಾರೆ, ನೀವು ಅದಕ್ಕೆ ಮಾತಾಡಿ, ಅದು ನೀವು ಹೇಳಿದಂತೆಯೇ ಆಗುತ್ತೆ, ನೀವು ಹೇಳಿದ ಹಾಗೆಯೇ ಅದು ಹೋಗುತ್ತೆ, ಬದಲಾಗುತ್ತೆ. ಅದ್ರಗೋಸ್ಕರವಾಗಿ ಬದಲಾವಣೆ ಆಗೋ ಆಗೋದಕ್ಕೋಸ್ಕರ ಬೆಟ್ಟದ ವಿಷಯದ ಕುರಿತಾಗಿ ಮಾತಾಡೋದಲ್ಲ, ಬೆಟ್ಟಕ್ಕೆ ಮಾತಾಡುವಂತ ಅವಶ್ಯಕತೆ ಇದೆ. ಆದುದರಿಂದ ಶರೀರದಲ್ಲಿ ಬೆಟ್ಟದಂತಹ ರೋಗಗಳು, ಬೇನೆಗಳು, ಅಸ್ವಸ್ಥ ಇರುವುದೇ ಆದರೆ ನಾವು ಹೇಳಬೇಕಾಗಿದೆ ಈ ಸಮಯದಲ್ಲಿ ಬದಲಾವಣೆ ತರುವುದಕ್ಕೋಸ್ಕರ ಯೇಸುವಿನ ಹೆಸರಿನಲ್ಲಿ ನನ್ನ ಶರೀರದಲ್ಲಿರುವಂತಹ ರೋಗ, ಬೇನೆ ನಿನಗೆ ಆದೇಶ ಮಾಡ್ತೇನೆ, ಇಲ್ಲಿಂದ ಬಿಟ್ಟೋಗು. ಮತ್ತು ನಾವು ಈ ರೀತಿ ಹೇಳುವಾಗ, ಯೇಸುವಿನ ಹೆಸರಿನಲ್ಲಿ ಹೇಳುವಾಗ ನಾವು ಉತ್ತರವನ್ನ ಹೊಂದಿಕೊಂಡು ಆನಂದವನ್ನ ನಾವು ಮನಸ್ತೇವೆ, ಆನಂದವನ್ನ ಆಚರಣೆ ಮಾಡ್ತೇವೆ. ಆದುದರಿಂದ ಬೆಟ್ಟದ ವಿಷಯವಾಗಿ ಮಾತಾಡಬೇಡಿ, ಬೆಟ್ಟಕ್ಕೆ ಮಾತಾಡಿ. ನಮ್ಮ ಹಣದ ವಿಷಯದಲ್ಲಿ ಕಠಿಣ ಪರಿಸ್ಥಿತಿಯನ್ನು ನಾವು ಎದುರಿಸ್ತಾ ಇರಬೇಕಾದ್ರೆ, ನಮ್ಮ ಕೆಲಸಗಳನ್ನ ನಾವು ಕಳ್ಕೊಂಡು ಪರಿಶೀಲನೆಯಲ್ಲಿದ್ದಿದ್ದಾದ್ರೆ, ಕೆಲಸಕ್ಕಾಗಿ ಸಿಗದೆ ಅಲದಾಡುತ್ತಾ ಇರುವುದಾದ್ರೆ, ಇದನ್ನು ನೋಡುವಾಗ ನಮಗೆ ಬದಲಾವಣೆ ತರೋದಕ್ಕೋಸ್ಕರ ಅದಕ್ಕೆ ಹೇಳುವಂತ ಅವಶ್ಯ ಇದೆ. ಅದಕ್ಕೆ ಮಾತಾಡಿ. ಕಠಿಣ ಪರಿಸ್ಥಿತಿಯನ್ನ ನಾವು ಹಾದು ಹೋಗ್ಬೇಕಾದ್ರೆ ಅವುಗಳ ಕುರಿತಾಗಿ ಮಾತಾಡುವುದನ್ನ ಬಂದ್ ಮಾಡಿ, ಅವುಗಳ ವಿಷಯವಾಗಿ ಚರ್ಚೆ ಮಾಡೋದನ್ನ ಬಂದ್ ಮಾಡಿ. ಯಾವುದು ಅಪ್ರಿಯವಾದದ್ದಲ್ವೋ ದೇವರ ಮುಂದೆ ಕೂಡ ನಾವು ಸಿಕಾಯತ್ ಮಾಡ್ತೇವೆ, ಅವುಗಳನ್ನ ಬಂದ್ ಮಾಡಿ. ಅದರ ವಜೈ ನಾವು ಹೇಳಬೇಕಾಗಿದೆ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬದಲಾವಣೆಗೆ ಆದೇಶ ಮಾಡಿ. ನಿಶ್ಚಯವಾಗಿಯೂ ಬದಲಾವಣೆ ಬರುತ್ತೆ, ನಿಶ್ಚಯವಾಗಿಯೂ ಸಂಗತಿಗಳು, ವಸ್ತುಗಳು ಬದಲಾಗ್ತವೆ. ಅದಕ್ಕೆ ಪ್ರಭು ಹೇಳಿದ್ದಾರೆ, ನೀವು ಬೆಟ್ಟಕ್ಕೆ ಮಾತಾಡಿ. ಬೆಟ್ಟದಂತೆ ಕಾಣುವಂತ ನಮ್ಮ ಮುಂದೆ ಇರುವಂತ ಸಂಗತಿಗಳನ್ನ ನಾವು ನೋಡಿ ಅವುಗಳಿಗೆ ಆದೇಶ ಮಾಡಿ, ನಂಬಿಕೆಯಿಂದ ಘೋಷಣೆ ಮಾಡಿ, ಹೇಳಿ, ಮತ್ತದು ಬದಲಾಗ್ತದೆ. ಯೇಸು ಪ್ರಭು ಇದನ್ನು ನಮಗೆ ಕಲಿಸ್ಕೊಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಶರೀರದಲ್ಲಿ, ನಮ್ಮ ಕುಟುಂಬದಲ್ಲಿ, ವಸ್ತುಗಳಲ್ಲಿ ಮತ್ತು ನಮ್ಮ ಹಣದಲ್ಲಿ, ನಮ್ಮ ವ್ಯವಸಾಯದಲ್ಲಿ, ಕೆಲಸ ಕಾರ್ಯಗಳಲ್ಲಿ ಬದಲಾವಣೆಗಾಗಿ ಘೋಷಣೆ ಮಾಡಿ.
ನಾವು ನೋಡ್ತೇವೆ, ಹೇಳಿದ ಮೇಲೆ, ಆದೇಶ ಮಾಡಿದ ಮೇಲೆ ನಂಬಿಕೆ ಎನ್ನುವಂಥದ್ದು ಅದು ಹೋಗಿದೆನ ಇಲ್ಲ ಎಂಬುದಾಗಿ ಕಾಯ್ತಾ ಕೂಳ್ಕೊಳ್ಳುವುದಿಲ್ಲ. ಒಂದು ಸಲ ಹೇಳಿದ ಮೇಲೆ, ಒಂದು ಸಲ ನಾವು ಆದೇಶ ಮಾಡಿದ ಮೇಲೆ ಅದು ಹೋಯ್ತು ಎಂಬುದಾಗಿ ತಿಳ್ಕೊಳ್ಳುವಂಥದ್ದೇ ನಂಬಿಕೆಯಾಗಿದೆ. ಆದುದರಿಂದ ಕ್ರಿಸ್ತನಲ್ಲಿ ದೇವರ ಮಕ್ಕಳೇ, ನೀವೆಲ್ಲರೂ ವಿಶ್ವಾಸದ ಭಾವವನ್ನು ಹೊಂದಿದ್ದೀರಾ. ನೀವೆಲ್ಲರಲ್ಲಿಯೂ ವಿಶ್ವಾಸ ಇದೆ. ದೇವರ ಪರಿಶುದ್ಧವಾದಂಥ ವಾಕ್ಯವನ್ನು ನಾವು ಕೇಳಿ ನಂಬಿರುವಾಗ ನಮ್ಮಲ್ಲಿ ಆ ವಿಶ್ವಾಸವನ್ನು ಕೂಡ ನಮ್ಮಲ್ಲಿ ಇದೆ. ಆದ್ರಿಂದ ಅದೇ ವಿಶ್ವಾಸದಿಂದ ದೇವರ ಮಕ್ಕಳಾಗಿ ದೇವರ ವಾಕ್ಯದಿಂದ ಹೇಳಿ ಮತ್ತು ಅಲ್ಲಿ ಬದಲಾವಣೆ ಬರುತ್ತೆ. ದೇವರ ವಾಕ್ಯ ಹೇಳ್ತದೆ ನಮಗೆ ಎರಡನೇ ಕೊರಿಂಥಿ ನಾಲ್ಕು ಹದಿಮೂರರಲ್ಲಿ, ನಂಬಿದ್ದೇನು ಆದುದರಿಂದ ಮಾತಾಡ್ತೇನೆ. ನಂಬಿಕೆ ಭಾವವನ್ನೇ ನಾವು ಹೊಂದಿದ್ದೇವೆ. ಹೌದು, ನಮ್ಮ ಸ್ವಭಾವ ನಂಬಿಕೆಯ ಸ್ವಭಾವವಾಗಿದೆ. ನಂಬಿಕೆಯಿಂದ ಕರ್ತನಾದ ಯೇಸುವನ್ನು ನಾವು ಅಂಗೀಕರಿಸಿದ್ದೇವೆ. ನಂಬಿಕೆಯಿಂದ ನಾವು ಕ್ರೈಸ್ತರಾಗಿದ್ದೇವೆ. ನಂಬಿಕೆ ಮೂಲಕವಾಗಿ ನಾವು ಜೀವಿಸ್ತೇವೆ. ಹಾಗಾಗಿ ನಿಮ್ಮ ಹತ್ರ ವಿಶ್ವಾಸ ಇದೆ. ನೀವು ಹೇಳಿ ಬದಲಾವಣೆಗಾಗಿ ಬೆಟ್ಟದೊಟ್ಟಿಗೆ ಮಾತಾಡಿ ಆದೇಶ ಮಾಡ್ರಿ. ಬಹಳ ಜನ ನಾವು ನೋಡ್ತೇವೆ, ಅವರು ಈ ರೀತಿಯಿಂದಾಗಿ ಹೇಳ್ತಾರೆ, ಅವರು ನಮ್ದು ಹಣಿ ಬರ್ದಾಗ ಏನಿದೆಯೋ ಅದು ಆಯ್ತು, ಹಣಿ ಬರ್ದಾಗ ಏನಿದೆಯೋ ಅದು ಮುಂದೆ ಕೂಡ ಆಗ್ತದೆ, ಹಣಿ ಬರ್ದಾಗ ಏನಿದೆಯೋ ಅದು ಈಗಲೂ ಕೂಡ ಆಗ್ತಾ ಇದೆ. ಕ್ರಿಸ್ತನಲ್ಲಿ ದೇವರ ಮಕ್ಕಳೇ, ಬೈಬಲ್ ಈ ರೀತಿ ಹೇಳ್ತದೆ, ಹಣಿ ಬರ್ದಾಗಲ್ಲ ಬರ್ದಿದ್ದು, ನಿನ್ನ ಬಾಯಲ್ಲಿದೆ. ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಜ್ಞಾನೋಕ್ತಿ ಹದಿನೆಂಟನೇ ಅಧ್ಯಾಯ ಇಪ್ಪತ್ತನೇ ವಚನ, ಜೀವ ಮರಣ ನಾಲಿಗೆಯ ವಶದಲ್ಲಿದೆ. ಜೀವ ಮರಣ ನಾಲಿಗೆಯ ವಶದಲ್ಲಿದೆ. ನಾವು ಯಾವುದನ್ನು ನಾವು ಹೇಳ್ತೇವೋ ಅದು ನಮ್ಮ ಜೀವನದಲ್ಲಿ ನೋಡ್ಬೇಕಾಗುತ್ತೆ, ಅನುಭವಿಸ್ಬೇಕಾಗುತ್ತೆ. ನೀವು ಏನ್ ಹೇಳಿದ್ದೀರಾ ಅದರ ಫಲವಾಗಿ ಕೂಡ ನಾವು ಇಲ್ಲಿದ್ದೇವೆ. ಮುಂದೆ ಕೂಡ ನಿಮ್ಮ ಭವಿಷ್ಯ ಇದರ ಮೇಲೆ ನಿರ್ಭರಿದೆ. ನೀವು ಏನ್ ಹೇಳುತ್ತೀರೋ ಹಾಗೆ ಆಗುತ್ತೆ. ಯಾಕಂದ್ರೆ ದೇವ್ರ ವಾಕ್ಯ ಸತ್ಯವಾದದ್ದು, ಪವಿತ್ರಾತ್ಮನಿಂದ ಬರ್ದಿದ್ದು. ನಾವು ಏನು ಹೇಳ್ತೇವೋ ಅದು ನಾವು ಅನುಭವಿಸ್ತೇವೆ. ದೇವ್ರ ವಾಕ್ಯದ ನೋಡ್ತೇವೆ, ಮರಣ ಜೀವ ನಾಲಿಗೆಯ ವಶದಲ್ಲಿದೆ. ಅದಕ್ಕೆ ದೇವ್ರ ವಾಕ್ಯದಲ್ಲಿ ನೋಡ್ತೇವೆ, ತನ್ನ ತುಟಿಯ ಫಲವನ್ನು ಅವನು ಹೊಟ್ಟೆ ತುಂಬ ಉಣ್ಣುವನು ಅಂತೇಳಿ ನೋಡ್ತೇವೆ. ಆದುದರಿಂದ ಪರಿಸ್ಥಿತಿ ಸ್ಥಿತಿಗಳು ಈಗಿನ ಮಾತ್ರ ಅಲ್ಲ, ಮುಂದಿನ ಮಾತ್ರ ಅಲ್ಲ, ಬದಲಾವಣೆಗಾಗಿ ನೀವು ಬೆಟ್ಟದಂತ ಸಮಸ್ಯೆಗಳಿಗೆ ಮಾತಾಡ್ರಿ. ಅದ್ರಗೋಸ್ಕರ ದೇವ್ರ ವಾಕ್ಯದಲ್ಲಿ ಬರ್ದದೆ, ಮಾತಿನಿಂದಲೇ ನೀತಿವಂತನಂತೇಳಿ, ಮಾತಿನಿಂದಲೇ ಅಪರಾಧಿ ಅಂತೇಳಿ ತೀರ್ಪಾಗುತ್ತೆ. ಮತ್ತಾಯನ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಅದರ ಮೂವತ್ತೇಳರ ವಚನದಲ್ಲಿ ಪ್ರಭು ಯೇಸು ನಾವು ಹೇಳೋದನ್ನು ನೋಡ್ತೇವೆ, ನಿನ್ನ ಮಾತುಗಳಿಂದಲೇ ಅಪರಾಧಿ ಎಂದು, ನಿನ್ನ ಮಾತಿನಿಂದಲೇ ನೀತಿವಂತನೆಂದು ತೀರ್ಪಾಗುತ್ತೆ. ಹೌದು, ಆದುದರಿಂದ ನಮ್ಮ ಮಾತುಗಳು ನಮ್ಮ ಜೀವನವನ್ನ ಕಟ್ತವೆ, ನಮ್ಮ ಜೀವನದಲ್ಲಿ ಅವು ಕಾರ್ಯ ಮಾಡ್ತವೆ, ರೂಪಿಸ್ತವೆ. ದೇವರ ವಾಕ್ಯ ತುಂಬಿದಂತ ನಮ್ಮ ನಂಬಿಕೆಯಿಂದ ವಿಶ್ವಾಸದ ಘೋಷಣೆಯನ್ನು ಮಾಡೋಣ, ಅರಿಕೆಯನ್ನು ಮಾಡೋಣ. ನಿಮಗೆ ಗೊತ್ತಿರಲಿ, ದೇವರ ವಾಕ್ಯದಲ್ಲಿ ಎಲ್ಲೆಲ್ಲಿ ಮಹತ್ವಗಳಾಗಿದೆಯೋ, ಅದ್ಭುತ ಕಾರ್ಯಗಳಾಗಿದೆಯೋ ಅಲ್ಲೆಲ್ಲವೂ ಕೂಡ ಅದರ ಹಿಂದೆ ಅವರು ಹೇಳಿದ್ದಾರೆ. ಹೇಳಿದ ಅಂಗವಾಗಿ, ಹೇಳಿದ ಪರಿಣಾಮವಾಗಿ ಅಲ್ಲಿ ಚಮತ್ಕಾರಗಳು, ಮಹತ್ಕಾರಗಳು ಆಗುವುದನ್ನ ನಾವು ನೋಡ್ತಾ ಇದ್ದೇವೆ. ಅದೇ ತರ ಈ ದಿನ ಕೂಡ ಯೇಸು ಪ್ರಭು ಹೇಳಿದಂತೆಯೇ ಸಮಸ್ಯೆಗಳೊಟ್ಟಿಗೆ, ಪರಿಸ್ಥಿತಿಯೊಟ್ಟಿಗೆ ಮತ್ತು ಸ್ಥಿತಿಯೊಟ್ಟಿಗೆ, ಬೆಟ್ಟದ ಕಾಣುವಂತ ಸಂಗತಿಗಳಿಗೆ ಬದಲಾವಣೆ ತರುವುದಕ್ಕೋಸ್ಕರ ನಂಬಿಕೆಯಿಂದ ತುಂಬಿದ ದೇವರ ವಾಕ್ಯದ ಮೂಲಕವಾಗಿ ಹೇಳಿ ಮತ್ತು ಅಲ್ಲಿ ಬದಲಾವಣೆ ಬರುತ್ತೆ. ಯೇಸು ಇದನ್ನು ನಮ್ಗೆ ಕಲಿಸಿದ್ದಾರೆ. ಆದುದರಿಂದ ಪ್ರೀತಿಯ ಕ್ರಿಸ್ತನಲ್ಲಿ ದೇವರ ಮಕ್ಕಳೇ, ಪ್ರಭು ಯೇಸು ನಮಗೆ ಹೇಳಿದ ಮೇರೆಗೆ, ನಮಗೆ ಆದೇಶ ಮಾಡಿದ ಮೇರೆಗೆ ನಾವು ಮಾಡೋಣ. ನೀವು ಹೇಳ್ಬಹುದು, ನನ್ನ ಸಮಸ್ಯೆ ಅದು ಸಣ್ಣದಲ್ಲ, ಅದು ಬೆಟ್ಟದಷ್ಟಿದೆ, ನನಗಿರುವಂಥ ತೊಂದರೆ ಬೆಟ್ಟದಷ್ಟಿದೆ. ಆದರೆ ನೆನಪಿನಲ್ಲಿಡಿ, ದೇವರು ಬೆಟ್ಟದಕ್ಕಿಂತಲೂ ಕೂಡ ಮತ್ತು ಗುಡ್ಡಗಳಿಗಿಂತಲೂ ಕೂಡ, ಎಲ್ಲ ಸಮಸ್ಯೆಗಳಿಗಿಂತಲೂ ಕೂಡ ದೊಡ್ಡವನಾಗಿದ್ದಾನೆ. ಆತನು ನಮ್ಮೊಂದಿಗಿದ್ದಾನೆ, ನಮ್ಮಲ್ಲಿ ವಾಸ ಮಾಡ್ತಾ ಇದ್ದಾನೆ. ಆದುದರಿಂದ ಬೆಟ್ಟಕ್ಕೆ ನೋಡಬೇಡಿ, ಬೆಟ್ಟಕ್ಕೆ ವಿಷಯದಾಗೆ ಮಾತಾಡಬೇಡಿ, ಬೆಟ್ಟಕ್ಕೆ ಹೇಳಿ ಅದು ಕೆತ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ದೇವರು ನಮ್ಮೆಲ್ಲರಿಗೂ ಕೊಟ್ಟಂತ ಶ್ರೇಷ್ಠವಾದಂಥ ವಚನಕ್ಕಾಗಿ ತಂದೆಯಾದ ದೇವರಿಗೆ ಸ್ತೋತ್ರವಾಗಲಿ. ನಾವೆಲ್ಲರೂ ಈ ಸಮಯದಲ್ಲಿ ಅರಿಕೆ ಮಾಡೋಣ, ನನ್ನ ಜೀವನದಲ್ಲಿ ಸ್ಥಿತಿಗಳು, ಪರಿಸ್ಥಿತಿಗಳು ನನ್ನ ಜೀವನಕ್ಕಾಗಿ ದೇವರ ವಿಧಾನದಲ್ಲಿ ತರುವುದಕ್ಕೋಸ್ಕರ ನಂಬಿಕೆಯ ಮಾತು ನನ್ನ ಬಾಯಲ್ಲಿದೆ. ಪರಿಸ್ಥಿತಿಗಳನ್ನು ಬದಲಾವಣೆ ಮಾಡೋದಕ್ಕೋಸ್ಕರ ನನ್ನ ಒಳಗೆ ಕಾರ್ಯ ಮಾಡುವಂಥ ದೇವರ ಶಕ್ತಿ ಇದೆ. ನಾನು ಹೇಗೆ ನಂಬಿಕೆಯಿಂದ ಹೇಳುತ್ತೇನೋ, ಬೆಟ್ಟದಂತಿರುವಂಥ ಸಮಸ್ಯೆಗಳು ಬಿಟ್ಟು ಓಡಿ ಹೋಗ್ತವೆ, ಬದಲಾವಣೆ ಆಗುತ್ತೆ, ನೊಗಗಳು ಮುರಿದೋಗುತ್ತೆ, ಬಂಧನಗಳು ಬಿಚ್ಚೋಗುತ್ತೆ. ಯೇಸು ನಾಮದಲ್ಲಿ ನಾವೆಲ್ಲರೂ ಹೇಳುವ ಆಮೇನ್.